Hi friends, welcome back to my channel. ಇವತ್ತಿನ ವ್ಲಾಗ್ ಶುರು ಮಾಡ್ತಾಯಿದ್ದೀನಿ. ಎಲ್ಲರೂ ಊರಿಗೆ ಹೊರಟ್ರು, ಅಂದರೆ ಅವ್ರವ್ರ ಮನೆಗೆ ಹೊರಟ್ರು. ಹೊರಟು ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ನಾನು ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿದಾಯಿತು. ಮಾಡಿದಾದಮೇಲೆ ಬಂದು ಒಂದು ಸ್ವಲ್ಪ ಅಡುಗೆ ಮಾಡೋಣ ಅಂತ ನೋಡ್ತಾ ಇದ್ದೆ. ಆ್ಯಂಡ್ ರಕ್ಷಿತ್ ಇವತ್ತೊಂದು ಸ್ವಲ್ಪ ಹೆಲ್ಪ್ ಮಾಡಿಕೊಡ್ತಾ ಇದ್ದ ನನಗೆ. ಏಕೆ ಅಂತಂದರೆ ಒಂದು ಸ್ವಲ್ಪ ಯಾಕೋ ನಂಗೆ ಗೊತ್ತಿಲ್ಲ, ಒಂಥರ ಮೈಂಡ್ ಒಂಥರ ಅಪ್ಸೆಟ್ ಆದಂಗೆ ಫೀಲ್ ಆಗ್ತಾಯಿತ್ತು. ಸೊ ಎಲ್ಲರೂ ಇದ್ದರು ಮೂರ್ನಾಲ್ಕು ದಿನದಿಂದ ಒಂಥರ ಚೆನ್ನಾಗಿತ್ತು. ಎಲ್ಲರೂ ಇದ್ದರೆ ಚೆನ್ನಾಗಿ ಖುಷಿ ಖುಷಿಯಾಗಿರ್ತೀನಿ. ಯಾರೂ ಇಲ್ಲ ಅಂತಂದರೆ ಒಂಥರ ಬಿಕ್ಕೋ ಅನ್ನೋ ಥರ ಫೀಲ್ ಆಗುತ್ತಲ್ಲ, ಒಂಥರ ಏನೋ ಒಂಥರ ಅನ್ನಿಸ್ತಾ ಇರುತ್ತೆ. ಸೊ ಆಗಿರುವಾಗ ಸರಿ ಒಂದು ಸ್ವಲ್ಪ ಏನಾದ್ರು ಅಡುಗೆ ಮಾಡಿ ಇಟ್ಬಿಟ್ಟು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ನನ್ನ ಜೊತೆಗೆ ಇನ್ನೂ ಸ್ವಲ್ಪ ಜನ ಸುಮಾರು ಥರ ಕ್ವಶನ್ಗಳು ಕೇಳ್ತಾಯಿದ್ರಿ. ರೆಗ್ಯುಲರ್ ವ್ಯೂವರ್ಸ್, ಹಳೆ ವ್ಯೂವರ್ಸ್ಗೆಲ್ಲ ನಿಮ್ಮೆಲ್ರಿಗೂ ಗೊತ್ತಿರುತ್ತೆ ನಮ್ಮ ಫ್ಯಾಮಿಲಿ ಬಗ್ಗೆ ಯಾರಿಗೆ ಏನಾಗಬೇಕು, ಯಾರ್ಯಾರು ಯಾರಿಗೆ ಏನೇನಾಗಬೇಕು ಅಂತ. ಇನ್ನು ಹೊಸ ಹೊಸ ವ್ಯೂವರ್ಸ್ಗೆ ಅಷ್ಟಾಗಿ ಗೊತ್ತಿರಲಿಲ್ಲ, ಗೊತ್ತಿರಲಿಕ್ಕಿಲ್ಲ. ಅದರಿಂದ ಕ್ವಶನ್ಗಳು ಕೇಳ್ತಾನೆ ಇರ್ತೀರ, ಇವ್ರು ಇವ್ರಿಗೇನು ಸಂಬಂಧ ಆಗಬೇಕು, ಅವ್ರು ಇವ್ರಿಗೇನು ಸಂಬಂಧ ಆಗಬೇಕು ಅಂತ ಕೇಳ್ತಾ ಇರ್ತೀರ. ಅದಕ್ಕೆ ಇವತ್ತಿನ ವ್ಲಾಗಲ್ಲಿ ನಾನು ಹೇಳ್ತೀನಿ ಯಾರು ಯಾರಿಗೆ ಏನು ಸಂಬಂಧ ಆಗಬೇಕು ಅಂದ್ಬಿಟ್ಟು ಹೇಳ್ತೀನಿ. ಹಾಗಿನ್ನೂ ಸ್ವಲ್ಪ ಜನ ಹೇಳ್ತಾ ಇರ್ತೀರ, ಸುಮಾರು ಕ್ವಶನ್ಗಳು ಕೇಳಿದ್ದೀರ ಬಿಡಿ. ಅದಕ್ಕೆ ನಾನು ಮತ್ತು ಕಮೆಂಟ್ಸ್ಗಳಿಗೂ ಅದಕ್ಕೆ ರಿಪ್ಲೈ ಮಾಡೋಕ್ಕಾಗಿಲ್ಲ ನಾನು. ಜೊತೆಗೆ ಈ ವ್ಲಾಗ್ ಬಂದ್ಬಿಟ್ಟು ಒಂದು ತ್ರೀ ಡೇಸ್ ಕಂಟಿನ್ಯೂ ಆಗುತ್ತೆ, ಕಟ್ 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 ಆದಂಗೆ. ಯಾಕೆಂದರೆ ನನಗೆ ಸರಿಯಾಗಿ ವ್ಲಾಗ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಅಂದರೆ ಬೇಜಾರಲ್ಲಿ ಏನೋ ಒಂಥರ, ಇವೆಲ್ಲ ಹೋದ್ರಲ್ಲ ಊರಿಗೆ ಅನ್ನೋ ಥರ ಬೇಜಾರಲ್ಲಿ, ಊರಿಗೆ ಅನ್ನೋಕ್ಕಿಂತ ಅವ್ರವ್ರ ಮನೆಗೆ ಹೋದ್ರಲ್ಲ ಅನ್ನೋದಕ್ಕಿಂತ. ಸೊ ಮತ್ತೆ ನೆಕ್ಸ್ಟ್ ಡೇ ವ್ಲಾಗ್ ಕಂಟಿನ್ಯೂ ಮಾಡಿದೆ. ಖುಷಿಮಾ ಅಂತೂ ಇವಾಗ ತುಂಬ ಸೆಕೆ ಇರೋಕ್ಕೆ ಸ್ವಿಮ್ಮಿಂಗ್ ಪೂಲಿಗೆ ಕರ್ಕೊಂಡು ಹೋಗಮ್ಮ ಅಂತ ಹೇಳ್ತಾನೆ. ಅಂದರೆ ನೀರ ಹತ್ರ ಆಟ ಆಡೋದು ಅಂದರೆ ತುಂಬ ಖುಷಿ ಪಡ್ತಾ ಇರ್ತಾಳೆ. ಅದಕ್ಕೆ ರಕ್ಷಿತ್ ಹೇಳ್ತಿದ್ದ, ಅವನು ಸ್ವಿಮ್ಮಿಂಗ್ ಹೋಗ್ತೀನಿ ಅಂತ ಹೇಳ್ತಾ ಇದ್ದ, ಖುಷಿನ ಕರ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಸರಿ ಅಂದ್ಬಿಟ್ಟು ಅವಳು ಕರ್ಕೊಬಂದ್ವಿ. ಕರ್ಕೊಬಂದರೆ ಕರ್ಕೊಬಂದು ಎಲ್ಲ ರೆಡಿ ಮಾಡಿಬಿಟ್ಟು ಇನ್ನೇನು ಇಳಿಸ್ಬೇಕು ನೀರಿಗೆ ಅಷ್ಟರಲ್ಲಿ, ಅಂದರೆ ವೀಕ್ಲಿ ಒನ್ ಡೇ ಇಲ್ಲಿ ಸ್ಟಾಪ್ ಮಾಡಿರ್ತಾರೆ, ಅಂದರೆ ಬಿಡೋದಿಲ್ಲ ಸ್ವಿಮ್ಮಿಂಗ್ ಮಾಡೋದಕ್ಕೆ ಅಂತ ಹೇಳಿ. ಯಾಕಂದರೆ ಎಲ್ಲ ಕ್ಲೀನ್ ಮಾಡಬೇಕಾಗಿರತ್ತಂತೆ, ಆದ್ದರಿಂದ ಬಿಡಲ್ಲ ಅಂತ ಹೇಳಿದ್ರು ಸೆಕ್ಯೂರಿಟಿ. ಎಲ್ಲ ರೆಡಿ ಮಾಡಿ ಇನ್ನೇನು ಅವಳು ಕಾಲು ಹೆಜ್ಜೆ ನೀ ಇಡಬೇಕು ನೀರೊಳಗಡೆ ಅಷ್ಟರಲ್ಲಿ ಹಂಗಂದ್ರು. ಸರಿ ಅಂತ ಬಂದ್ವಿ. ಇನ್ನು ಬಂದಾದಮೇಲೆ ಸಿಂಪಲಾಗಿ ಒಂದು ಸ್ವಲ್ಪ ಟೊಮೊಟೊ ಬಾತ್ ಥರ ಮಾಡೋಣ ಅಂತ ಆಲೂಗೆಡ್ಡೆ, ಅಂದರೆ ಕಡಿಮೆ ಮಸಾಲೆ ಹಾಕಿ ಮಾಡೋ ಥರ. ಇತ್ತೀಚೆಗೆ ಇದೆಲ್ಲ ಮಾಡೋದು ಸ್ವಲ್ಪ ಪಲಾವನ್ನ ಎನಿ ಟೈಮ್ ವಾರದಲ್ಲಿ ಒಂದು ಎರಡು ಸರಿ ನಾನು ಮಾಡ್ತಾಯಿದ್ದೆ. ಇವಾಗ ಅದು ಕಮ್ಮಿ ಆಗಿಬಿಟ್ಟಿದೆ ಮಾಡೋದು. ಅದು ಇವಾಗ ಕ್ಯಾರೆಟ್ ಹಾಕಿ ಮಾಡ್ತಾಯಿದ್ದೆ, ಅಂದರೆ ಖುಷಿಮಾನು ತಿನ್ನೋ ಥರ ಕ್ಯಾರೆಟ್ನ ತುರಿದ್ಬಿಟ್ಟು ಸೊ ಕ್ಯಾರೆಟ್ ಪಲಾವ್ ಅನ್ನೋ ಥರ ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಒಂದು ಅರ್ಧ ಗ್ಲಾಸ್ ಮುಕ್ಕಾಲು ಗ್ಲಾಸಷ್ಟು ಹಾಕಿ ಖುಷಿಗೆ ಆಗುವಷ್ಟು. ಜೊತೆಗೆ ಸೋಮ್ ಲಂಚ್ ಬಾಕ್ಸ್ಗೆ ಕಟ್ಟಬೇಕಾಗಿತ್ತು, ಅದಕ್ಕೋಸ್ಕರ ಅದೊಂದು ಸ್ವಲ್ಪ ಅವ್ರಿಗೂ ಲಂಚ್ ಬಾಕ್ಸಿಗೆ ಕಟ್ಟೋ ಥರ ಅದನ್ನು ರೆಡಿ ಮಾಡ್ತಾಯಿದ್ದೆ. ಎಲ್ಲ ಒಟ್ಟಿಗೆ ಹಸಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಮತ್ತು ಈರುಳ್ಳಿ ಟೊಮೊಟೊ ಎಲ್ಲನೂ ಹಾಕಿ ಮಾಡಿದ್ದು. ಇನ್ನು ಜೊತೆಗೆ ಆನಿಯನ್ ದೋಸೆ ಮಾಡೋಣ ಅಂತ ನಾನು ಒಂದು chop six in one chopper ಅಂತ ಕೇಳಿದ್ರಿ, ಸುಮಾರು ಜನ ಕೇಳಿದ್ರಿ, ನಿಖಿತಾ ಅದರ ಲಿಂಕ್ ಕೊಡಿ ಲಿಂಕ್ ಕೊಡಿ ಅಂತ. ಏನಾಗಿದೆ ಅಂದರೆ ಔಟ್ ಆಫ್ ಸ್ಟಾಕ್ ಬರ್ತಾಯಿದೆ. ನಾನು ಲಿಂಕ್ ಕೊಟ್ಟರೆ ನಿಮಗೆ ಡಿಸಪಾಯಿಂಟ್ ಆಗ್ತೀರಾ, ಇದು ಯಾಕೋ ಗೊತ್ತಿಲ್ಲ, ತುಂಬ ಚೆನ್ನಾಗಿದೆ ಇದು ಆಯಿತಾ. ಆದರೆ ಇದ್ರದ್ದು ಏನು ಔಟ್ ಆಫ್ ಸ್ಟಾಕ್ ಬರ್ತಿರೋದ್ರಿಂದ ನಾನು ಲಿಂಕ್ ಕೊಡೋಕ್ಕಾಗ್ತಾ ಇಲ್ಲ. ನೋಡ್ತೀನಿ, ಇವತ್ತು ಚೆಕ್ ಮಾಡ್ತೀನಿ, ಬೈ ಚಾನ್ಸ್ ಇದ್ದರೆ ಖಂಡಿತ ನಾನು ಅದ್ರ ಲಿಂಕ್ನ ಕೊಡ್ತೀನಿ. ಅದರಲ್ಲೇ ಬ್ಲೆಂಡ್ ಮಾಡಿದೆ ಆನಿಯನ್ ಎಲ್ಲ ಸಣ್ಣದಾಗಿ ಚಾ ಆನಿಯನ್ ದೋಸೆ ಅನ್ನೋ ಥರ ಫೀಲೇ ಆಗ್ತಾಯಿಲ್ಲ, ಅಷ್ಟು ಚೆನ್ನಾಗಿತ್ತು. ಇನ್ನು ಊರಿಂದ ನಾನು ಬೆಣ್ಣೆ ತಂದಿದ್ದೆ, ಅದನ್ನು ಹಾಗೆ ಫ್ರಿಡ್ಜಲ್ಲಿ ಇಟ್ಬಿಟ್ಟಿದ್ದೆ. ಸೊ ಆನಿಯನ್ ದೋಸೆ ಥರ ಹಾಕ್ಬಿಟ್ಟು ಆಮೇಲೆ ಅದಕ್ಕೆ ಬೆಣ್ಣೆನ ಸವರಿ ಸೋಂಗೆ ಕೊಟ್ಟೆ. ಅದ್ರ ಜೊತೆಗೆ ಚಟ್ನಿ ಕೂಡ ಮಾಡಿದೆ. ಎಷ್ಟು ಚೆನ್ನಾಗಿ ಬಂದಿತ್ತು ಗೊತ್ತಾ, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು. ಲಾಸ್ಟ್ ಟೈಮ್ ನಾನು ಹೇಳಿದಾಗ ಸುಮಾರು ಜನ ನಿಖಿತಾ ಎಲ್ಲಿ ಲಿಂಕ್ ಕೊಟ್ಟೇ ಇಲ್ಲ ಕೊಟ್ಟೇ ಇಲ್ಲ ಅಂತ ಕೇಳ್ತಾನೆ ಇದ್ರಿ. ಆದರೆ ನಾನು ಹೋಗಿ ಲಿಂಕ್ ಕೊಡೋಣ ಅಂತ ಚೆಕ್ ಮಾಡಿದ್ರೆ ಈಗ ಔಟ್ ಆಫ್ ಸ್ಟಾಕ್ ಬಂದಾಗ ನಾನು ಎಲ್ಲಿಂದ ಹೆಂಗೆ ಕೊಡಲಿ ಅದನ್ನು ಲಿಂಕ್ನ ಅಲ್ವಾ. ಸೊ ಅದಕ್ಕೋಸ್ಕರ ನೋಡೋಣ ನೆಕ್ಸ್ಟ್ ಟೈಮು ಅದು ಸ್ಟಾಕ್ ಇದೆ ಅನ್ನುವಾಗ ತೆಗೆದುಕೊಡೋಣ ಅಂತ ಅಂದ್ಕೊಂಡು ಸುಮ್ಮನೆ ಅದೇ. ಇನ್ನು ಬೆಣ್ಣೆ ಬೆಣ್ಣೆನ ಚೆನ್ನಾಗಿ ತೊಳೆದ್ಬಿಟ್ಟು ನಾನು ತುಪ್ಪಕ್ಕೆ ಕಾಯಲಿಕ್ಕೆ ಅಂತ ಇಟ್ಟೆ. ಇವಾಗಂತೂ ಒಂದು ವೈರಲ್ ಆಗಿಬಿಟ್ಟಿದೆ ವಿಡಿಯೋ, ಏನಪ್ಪ ತುಪ್ಪದಲ್ಲಿ ಸ್ವಲ್ಪ ಐಸ್ ಕ್ಯೂಬ್ ಎಲ್ಲ ಹಾಕ್ಬಿಟ್ಟು ಚೆನ್ನಾಗಿ ಅದೆಷ್ಟೋ ನೂರ ನೂರು ಸರಿನೋ ನೂರೆಂಟು ಸರಿನೋ ನೀಟಾಗಿ ಒಂದು ಲೋಟ ತಗೊಂಡು ಅದನ್ನು ಚೆನ್ನಾಗಿ ಮಸಿದ್ರೆ ಮಾಯ್ಶ್ಚರೈಸರ್ ಕ್ರೀಮ್ ಆಗುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ನೋಡ್ತಾ ಇರ್ತೀನಿ ನಾನು. ನೀವು ಇದು ನೋಡಿದರೆ ಯಾರಾದರೂ ಟ್ರೈ ಮಾಡಿದ್ದೀರಾ ಅಂತ ನನಗೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಇದು ನಮ್ಮ ಊರಲ್ಲಿ ರಂಗೇನಹಳ್ಳಿನಲ್ಲಿ ನಮ್ಮ ಅಣ್ಣ ಇದ್ದಾನಲ್ಲ, ಅವ್ನ ಫ್ರೆಂಡ್ ಅವ್ರದ್ದು ಹೋಟ್ಲು ಇದೆ, ಅವ್ರ ಹತ್ರ ಒಂದು ಎರಡು ಕೆ ಜಿ ಬೆಣ್ಣೆ ತಂದಿದ್ದಿದ್ದು. ತುಪ್ಪ ಚೆನ್ನಾಗಿ ಬಂದಿತ್ತು, ಎಷ್ಟೊಂದು ಬಂದಿತ್ತು ಗೊತ್ತಾ ತುಪ್ಪ. ಇವಾಗ ನಾನು ಅದಕ್ಕೆ ಏಲಕ್ಕಿ ಅದು ಇದು ಒಂದು ಏಲಕ್ಕಿ ಲವಂಗ ಮೆಣಸು ಅದೆಲ್ಲನೂ ಇದು ಮಾಡಿಬಿಟ್ಟು ಅದನ್ನು ತುಪ್ಪ ಕಾಯಕ್ಕೆ ಅಂತ ಇಟ್ಟಿದ್ದೀನಿ. ಈ ಕಡೆ ಖುಷಿಮಾ ಫ್ಲೋರ್ ಮ್ಯಾಟಲ್ಲಿ ಅವಳದು ಪ್ಲೇ ಮ್ಯಾಟಲ್ಲಿ ಆಟ ಆಡ್ತಾ ಇದ್ದಾಳೆ. ಎಲ್ಲಿ ಇಲ್ಲಿ ನೋಡಿಲ್ಲಿ. ಇನ್ನು ಮತ್ತೆ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಖುಷಿಮಾ ಎದ್ಬಿಟ್ಟು ಅವಾಗ ತಾನೇ ಕೂತ್ಕೊಂಡಿದ್ಲು. ಅವಳಿಗೆ ಟಿ ವಿ ನೋಡೋದಕ್ಕೆ ಬಿಟ್ಟು ನನ್ನ ಪಾಡಿಗೆ ನಾನು ಕೆಲಸ ಮಾಡೋದ್ರಲ್ಲಿ ಬ್ಯುಸಿಯಾಗಿದೆ. ಇವತ್ತು ಒಂದು ಸ್ವಲ್ಪ ಅಮೆಝಾನ್ ಫ್ರೆಶಲ್ಲಿ ಒಂದಷ್ಟು ಐಟಮ್ಸ್ ಎಲ್ಲ ಬೇಕಾಯಿತು. ಮಶ್ರೂಮು ಮತ್ತು ಏನು ಚಿಲ್ಲಿ ಪೌಡರ್ ಆಗಿರ್ಬೋದು, ಮತ್ತು ಟರ್ಮರಿಕ್ ಪೌಡರ್ ಅಂದರೆ ಹಳದಿ, ಟೊಮೊಟೊ, ಕರಿಬೇವಿನ ಸೊಪ್ಪು ಅದೆಲ್ಲನೂ ಆರ್ಡ್ರ್ ಮಾಡಿದೆ, ಅದು ತಂದು ಕೊಟ್ಟೋಗಿದ್ರು. ನನ್ನ ಜೊತೆಗೆ ಬೆಳ್ಳುಳ್ಳಿ ಕೂಡ ಅಷ್ಟೇ, ಬೆಳ್ಳುಳ್ಳಿ ನೂರ ಅರವತ್ತು ರೂಪಾಯಿ ಇದೆ ಕೆ ಜಿ. ನಾನು ಇದರಲ್ಲೇ ಆರ್ಡ್ರ್ ಮಾಡಿದೆ ಆನ್ಲೈನಲ್ಲೇ. ನೂರು ಗ್ರಾಮ್ ಬಂದ್ಬಿಟ್ಟು ನಲ್ವತ್ತು ರೂಪಾಯಿ ಏನೋ ಅಂತ ತೋರಿಸ್ತಾ ಇತ್ತು. ಸರಿ ಇನ್ನೇನು ಮಾಡೋಕೆ, ಹೊರಗಡೆ ಅಂತೂ ಎಲ್ಲೂ ಹೋಗಿಲ್ವಲ್ಲ ಅಂದ್ಬಿಟ್ಟು ಆರ್ಡ್ರ್ ಮಾಡಿದೆ. ಇನ್ನು ಮೊಳಕೆ ಹುರುಳಿಕಾಳು ಮತ್ತು ಮೂಲಂಗಿ ಎಲ್ಲ ಹಾಕಿ ಸಾಂಬಾರು ಮಾಡೋಣ ಅಂತ ಅದನ್ನು ಮಾಡ್ತಾಯಿದ್ದೆ. ಮೊಳಕೆ ಹುರುಳಿಕಾಳು ಮೊಳಕೆ ಕಟ್ಟಿ ಇಟ್ಟಿದ್ದೆ. ಸೊ ಬಸ್ಸಾರು ಮಾಡೋಣ, ಇದು ಮಾಡೋಣ, ಅದು ಮಾಡೋಣ ಅಂತ ಯೋಚನೆ ಮಾಡಿ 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 ಲಾಸ್ಟಿಗೆ ಇದೊಂದು ಸ್ವಲ್ಪ ಸಾಂಬಾರು ಕೂಡ ಮಾಡಿದೆ, ರೆಡಿ ಮಾಡಿದೆ.
ಇನ್ನು ಖುಷಿಮಾ ಈವ್ನಿಂಗ್ ಆಗ್ತಿದ್ದಂಗೆ ಅವಳಿಗೆ ಒಂದು ರೌಂಡ್ ವಾಕ್ ಕರ್ಕೊಂಡು ಹೋಗಬೇಕು. ಸೊ ಆಫೀಸಿಂದ ಬರ್ತಿದ್ದಂಗೆ ಕರ್ಕೊಂಡು ಹೋಗ್ತಾರೆ. ಡೈಲಿ ಒಂದೊಂದು ಆಟ ಸಾಮಾನುಗಳನ್ನ ಕೇಳ್ತಾಳೆ. ಒಂದಿನ ಬಾಲ್ ತೊಗೊಂಡು ಹೋಗ್ತಾಳೆ. ಬಾಲ್ ತೊಗೊಂಡು ಹೋದರೆ ಅಲ್ಲಿ ಬೇರೆ ಮಕ್ಳು ಯಾರು ಆಟ ಆಡ್ತಾ ಇರ್ತಾರೆ, ಆ ಮಕ್ಕಳು ಆಟ ಸಾಮಾನುಗಳನ್ನ ಇಸ್ಕೊತಾಳಂತೆ, ಇದನ್ನು ಅಲ್ಲೇ ಬಿಟ್ಬಿಡ್ತಾಳಂತೆ. ಅಲ್ಲಿ ಮಕ್ಕಳು ಇವಳ ಆಟ ಸಾಮಾನು ಇಷ್ಟಪಡ್ತಾರಂತೆ. ಮಕ್ಕಳು ಏನಂದರೆ ಪೊಸೆಸಿವ್ ಆಗ್ತಾರಲ್ವಾ, ಅಂದರೆ ಇದನ್ನು ಬಿಟ್ಬಿಟ್ಟು ಆ ಬೇರೆಯವ್ರ ಮಕ್ಳು ಇಷ್ಟಪಡ್ತಾರೆ, ಆ ಮಕ್ಳು ಇದನ್ನ ಇಷ್ಟಪಡ್ತಾರೆ, ಆದರೆ ಇವರು ಇದನ್ನು ಬಿಟ್ಕೊಡಲ್ಲ. ಹೀಗೆ ಆಗ್ತಾಯಿತ್ತು. ಇವಳು ಪಾಪು ಸೈಕಲ್ ತಂದಿತ್ತು, ಇನ್ನೊಂದು ಪಾಪು. ಆಮೇಲೆ ನಾವೇನು ಮಾಡಿದ್ವಿ, ಹೆಂಗೆ ಕೊಡಬೇಕು, ನೀನು ಕೊಡಬೇಕು, ಇವಳು ಕೊಡ್ತಾಳಾಯ್ತಾ ಅಂದ್ಬಿಟ್ಟು ಅವನ ಸೈಕಲ್ನ ಇವಳಿಗೆ ಕೊಟ್ಬಿಟ್ಟು ಇವಳ ಸೈಕಲ್ನ ಪಾಪುಗೆ ಕೊಟ್ಟು ಆಟ ಆಡೋಕ್ಕೆ ಅಂತ ಕೊಟ್ಟು ಹಾಗೆ ಒಂದು ಸ್ವಲ್ಪ ಹೊತ್ತು ಅಲ್ಲೇ ನಾನು ಸುಮ್ಮ ಮಾತಾಡಿಕೊಂಡು ಅವಳನ್ನ ಆಟ ಆಡಿಸ್ಕೊಂಡು ಒಂದು ಸ್ವಲ್ಪ ಹೊತ್ತು ಅವಳಿಗೆ ಮೈಂಡ್ ಫ್ರೀ ಆಗುತ್ತೆ. ಎಲ್ಲ ಮಕ್ಳ ಜೊತೆ ಆಟ ಆಡ್ತಾಯಿದ್ರೆ ಅವಳಿಗೊಂಥರ ಖುಷಿ. ಅದಕ್ಕೋಸ್ಕರ ಅದನ್ನು ಸರಿಯಾಗಿ ಆಡ್ತಾ ಇರಲಿಲ್ಲ. ಇಲ್ಲಿ ಬಿಟ್ಟು ಇನ್ನೊಂದು ಕಡೆ ಓಡೋಗೋದು, ಇನ್ನು ಬಿಟ್ಟು ಇನ್ನೊಂದು ಕಡೆ ಹೋಗೋ ಆಸೆ ಪಡೋದು, ಇಷ್ಟಪಡೋದು ತೊಗೊಳಕ್ಕೆ, ಆ ಥರ ಎಲ್ಲ ಮಾಡ್ತಾಯಿದ್ಲು. ಸರಿ ಅಂದ್ಬಿಟ್ಟು ಆಟ ಆಡಿಸ್ಕೊಂಡು ಕರ್ಕೊಂಡು ಬಂದೆ. ಅದಾದಮೇಲೆ ನೆಕ್ಸ್ಟು ಮತ್ತೆ ಅಷ್ಟೇ ಅಷ್ಟೇ ಮತ್ತೆ ನೆಕ್ಸ್ಟ್ ಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ನಾನು ಹೇಳ್ದಂಗೆ ಇದು ಹೇಳ್ತಾ ಇಲ್ವಾ, ಕಂಟಿನ್ಯೂಸ್ ಆಗಿ ಮೂರು ದಿನ ನಾಲ್ಕು ದಿನ ವ್ಲಾಗ್ ಹಾಗೇ ಸ್ವಲ್ಪ ಸ್ವಲ್ಪ ಕ್ಲಿಪ್ಪಿಂಗ್. ನಾಲ್ಕು ದಿನ ನಾನು ವೀಡಿಯೋನೇ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ವೀಡಿಯೋಗಳು ಇದ್ವು. ಆದ್ದರಿಂದ ನಾನು ವೀಡಿಯೋ ಏನಾದ್ರು ನನಗೆ ಇದ್ದಾವೆ ಜಾಸ್ತಿ ಅಂತ ಹೇಳುವಾಗ ನಾನು ಮತ್ತೆ ಏನಾದರೂ ವ್ಲಾಗ್ಸ್ ಹಾಕೋಕ್ಕಾಗಲಿಲ್ಲ ಅಂತಂದ್ರೂ ಬ್ಯಾಕ ಬ್ಯಾಕಪ್ ವೀಡಿಯೋಸ್ಗಳಿದೆ ಅಂತ ಅನ್ನುವಾಗ ಸ್ವಲ್ಪ ಡಿಲೇ ಆಗಿಬಿಡ್ತವೆ ಎಲ್ಲ ವ್ಲಾಗ್ಸ್. ಆ ಟೈಮ್ನಲ್ಲಿ ನಾನು ಆರಾಮಾಗಿ ಒಂದು ಸ್ವಲ್ಪ ರೆಸ್ಟ್ ಮಾಡ್ತೀನಿ. ನನಗೂ ಒಂದು ಸ್ವಲ್ಪ ರೆಸ್ಟ್ ಬೇಕಾಗಿರುತ್ತಲ್ವ. ಸೊ ಏನು ವೀಡಿಯೋ ಮಾಡೋಣ, ಏನು ಕಂಟೆಂಟ್ ಕೊಡೋಣ, ಈ ಥರ ಕಂಟೆಂಟ್ ಅನ್ನೋದು ಏನಿರಲ್ಲ ನಮ್ಮ ಡೈಲಿ ಲೈಫ್ ಲೈಫ್ ಸ್ಟೈಲ್ ವ್ಲಾಗ್ಸಲ್ಲಿ. ಆದ್ರೂ ಅಟ್ಲೀಸ್ಟ್ ಇವಾಗ ನಾನು ಬೇರೆ ಯಾವುದಾದ್ರೂ ಪ್ರಮೋಷನ್ಸ್ ಇರುತ್ತೆ, ಕೊಲಾಬ್ರೇಷನ್ ಇರುತ್ತೆ, ಆ ಟೈಮ್ನಲ್ಲಿ ನನಗೆ ಸ್ವಲ್ಪ ಫ್ರೀ ಬೇಕಾಗಿರುತ್ತೆ ನನಗೆ. ಆದ್ದರಿಂದ ಅದಕ್ಕೆ ಟೈಮ್ ಕೊಡ್ತೀನಿ ಅಷ್ಟೇ. ಈ ವ್ಲಾಗ್ಸ್ ಎಲ್ಲ ಸ್ವಲ್ಪ ಕಮ್ಮಿ ಮಾಡ್ತೀನಿ. ಇನ್ನು ಸುಮಾರು ಜನ ಏನಪ್ಪ ಕೇಳ್ತಾ ಇದ್ದಿದ್ದು ಅಂತಂದರೆ, ನಿಖಿತಾ ನಿಮ್ಮ ಮಾವಾಗೆ ಮದುವೆ ಆಗಿಲ್ವಾ ಅಂತ ಸುಮಾರು ಜನ ಕೇಳ್ತಾಯಿದ್ರಿ. ಇಲ್ಲ, ನಮ್ಮ ಮಾವ ಮದುವೆ ಆಗಿಲ್ಲ. ಇವರೆಲ್ಲ ಚಾಂದಿನಿ ಅಪ್ಪನ, ಶಿಲ್ಪ ಅಪ್ಪನ ಅವರು ಅಂತ ಕೇಳ್ತಾಯಿದ್ರಿ. ಅವರು ನಮ್ಮ ಅಮ್ಮನ ತಮ್ಮ ಅಂತಂದರೆ ನಮಗೆ ನಾಲ್ಕು ಜನ ಮಾಮಂದಿರು, ಮೂರು ಜನ ಚೆನ್ನಮ್ಮಜ್ಜಿಗೆ ನಾಲ್ಕು ಏಳು ಜನ ಮಕ್ಕಳು. ಅದರಲ್ಲಿ ನಾಲ್ಕು ಜನ ಗಂಡು ಮಕ್ಕಳು, ಮೂರು ಜನ ಹೆಣ್ಮಕ್ಳು. ಇನ್ನು ಚಾಂದಿನಿ ಮತ್ತು ಆ ಶಿಲ್ಪ ಏನು ಸ್ವಂತ ಅಕ್ಕ ತಂಗಿನ ಅಂತ ಕೇಳ್ತಿರಲಿಲ್ಲ, ಅವರಿಬ್ಬರು ಕಸಿನ್ಸು. ಅಂದರೆ ಚಿಕ್ಕಪ್ಪ ದೊಡ್ಡಪ್ಪನ ಮಕ್ಕಳು. ಅಂದರೆ ನನ್ನ ಸೋದ್ರ ಮಾವನ ಇಬ್ಬರು ಸೋದ್ರ ಮಾವಂದಿರು ಮಕ್ಕಳು. ಆದರೆ ನಮ್ಮ ಮನೆಯಲ್ಲೆಲ್ಲರೂ ಸ್ವಂತ ಅಕ್ಕ ತಂಗಿರ ಥರನೇ ಬಾಂಡಿಂಗ್ ಇದೆ.
ಆದ್ದರಿಂದ ಸುಮಾರು ಜನ ಕೇಳ್ತಾ ಇರ್ತೀರ, ನಿಖಿತಾ ಅವ್ರು ಅವ್ರಿಗೆ ಏನಾಗಬೇಕು, ಇವ್ರು ಅವ್ರಿಗೆ ಏನಾಗಬೇಕು, ಚಾಂದಿನಿ ಇವ್ರ ಅಪ್ಪನ ಇವರು, ಇಲ್ಲ ಶಿಲ್ಪರ ಅಪ್ಪನ ಇವರು, ಹೀಗೆ ಕೇಳ್ತಾ ಇರ್ತಾರೆ. ಇನ್ನು ಶಿಲ್ಪ ಮತ್ತು ನಾನು ಇಬ್ಬರು ಒಂದೇ ಥರ ಇದ್ದೀರಾ, ನಿಮ್ಮಿಬ್ಬರು ಫೇಸ್ ಸಿಮಿಲರ್ ಆಗಿದೆ ಅಂತ ಹೇಳ್ತಾ ಇರ್ತೀರಾ. ಇಲ್ಲ ಚಾಂದಿನಿ ಶಿಲ್ಪ ನಾನು ಒಂದೇ ಥರ ಕಾಣಿಸ್ತೀವಿ ಅಂತೀರಾ, ಇಲ್ಲ ಚಾಂದಿನಿ ನಾನು ಸ್ವಲ್ಪ ದಪ್ಪ ಇರೋದಕ್ಕೆ ಮೋಸ್ಟ್ಲಿ ನಿಮಗೆ ಇನ್ನಿಬ್ರು ಒಂದೇ ಥರ ಕಾಣಿಸ್ತೀರಾ ಅಂತ ಹೇಳ್ತಾ ಇರ್ತೀರಾ. ಸೊ ಈ ಸಂಬಂಧ ಅಂದಮೇಲೆ ಅದು ಹೋಗಲ್ಲ ಅಲ್ವಾ, ಒಂಚೂರು ರಕ್ತ ಇದ್ದೇ ಇರುತ್ತೆ ಅಲ್ವಾ. ಇನ್ನು ಇವತ್ತಿನ ಬ್ರೇಕ್ಫಾಸ್ಟಿಗೆ ನಾನು ತುಂಬ ದಿನಗಳೇ ಆಗೋಯ್ತು, ತುಂಬ ದಿನ ಯಾಕೆ ವರ್ಷಗಳು, ತಿಂಗಳು ವರ್ಷಗಳೇ ಆಗೋಗಿತ್ತು ಬಾಂಬೆ ಸಾಗು ಮಾಡಿ. ನಾನು ಯಾವಾಗಲೂ ಬಾಂಬೆ ಸಾಗು ಜೊತೆ ಪೂರಿ ಮಾಡೋಕ್ಕೆ ಇಷ್ಟಪಡ್ತೀನಿ. ಅಂದರೆ ಪೂರಿ ಜೊತೆಗೆ ತುಂಬಾ ಚೆನ್ನಾಗಿರುತ್ತೆ. ಪೂರಿ ಮತ್ತು ಚಪಾತಿ, ಪರೋಟ ಇದೆಲ್ಲದಕ್ಕೂ ತುಂಬಾ ಚೆನ್ನಾಗಿರುತ್ತೆ. ಅದನ್ನು ಆಫ್ಟರ್ ಲಾಂಗ್ ಟೈಮ್ ಇವತ್ತು ಮಾಡ್ತಾಯಿದ್ದೀನಿ. ಬಾಂಬೆ ಸಾಗುಗೆ ಏನಿಲ್ಲ, ಆಲೂಗಡ್ಡೆ ಒಂದು ಸ್ವಲ್ಪ ಬೇಯಿಸಿಟ್ಕೊಂಡು ಮಾಮೂಲಿ ಈರುಳ್ಳಿ ಮತ್ತು ಕರ್ಬೇವಿನ ಸೊಪ್ಪು, ಸಾಸಿವೆ, ಕಡಲೆಬೇಳೆ, ಹಸಿಮೆಣ್ಸಿನ್ಕಾಯಿ ಎಲ್ಲನೂ ಒಗ್ಗರಣೆ ಮಾಡಿಕೊಂಡು ಈರುಳ್ಳಿ ಹುರಿದ್ಬಿಟ್ಟು ಈರುಳ್ಳಿ ಎಣ್ಣೆಯಲ್ಲಿ ಫ್ರೈ ಮಾಡಿಬಿಟ್ಟು ಆಮೇಲೆ ಅದಕ್ಕೊಂದು ಸ್ವಲ್ಪ ಏನು ಕಡಲೆ ಹಿಟ್ಟು ಬರುತ್ತಲ್ಲ, ಮಾಮೂಲಿ ಕಡಲೆ ಹಿಟ್ಟು ನಾವು ಇದು ಮಾಡೋದು, ಆ ಕಡಲೆ ಹಿಟ್ಟನ್ನು ನೀರಲ್ಲಿ ಮಿಕ್ಸ್ ಮಾಡಿಬಿಟ್ಟು ಅದಕ್ಕೆ ಹಾಕಿ ಈ ಕಾರ್ನ್ಫ್ಲೋರ್ ಹಾಕ್ಬಿಟ್ಟು ಸಾಗು ಥರ ಇದು ಎಂಥದ್ದು ಸೂಪ್ ಥರ ಮಾಡಲ್ವಾ, ಆ ಥರನೇ ಸೇಮು ಅದನ್ನ ಹಾಕಿ ಆಲೂಗಡ್ಡೆ ಸ್ಮ್ಯಾಶ್ ಮಾಡಿಬಿಟ್ಟು ಹಾಕೋದು ಅಷ್ಟೇನೆ. ಸೊ ಚೆನ್ನಾಗಿರುತ್ತೆ ಬಾಂಬೆ ಸಾಗು. ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಬೇಕು ಅದಕ್ಕೆ. ಇನ್ನು ನಾನು ಒಂದು ಹೆಲ್ದಿ ಡ್ರಿಂಕ್ ಕೂಡ ಯಾವಾಗವಾಗ ಮಾಡಿಕೊಂಡು ಕುಡಿತಾ ಇರ್ತೀವಿ. ಡ್ರೈ ಫ್ರೂಟ್ಸಿಂದಾಗಲಿ ಇಲ್ಲ ಸ್ಮೂತಿ ಥರ ಆಗಲಿ ಅದನ್ನು ಮಾಡ್ಕೊಂಡು ಇತ್ತೀಚೆಗೆ ಸೆಕೆ ಇರೋದ್ರಿಂದ ಒಂದಲ್ಲ ಒಂದು ಮಾಡಿಕೊಂಡು ಕುಡಿತಾ ಇರ್ತೀವಿ. ಇನ್ನು ಈ ಬಾಂಬೆ ಸಾಗು ಅಂತ ಹೇಳಿದ್ನಲ್ಲ, ಸಖತ್ತಾಗಿರುತ್ತೆ. ಇದಕ್ಕೆ ಮೆಂತ್ಯ ಸೊಪ್ಪು, ಡ್ರೈ ಮೇಥಿ ಸೊಪ್ಪಾದರೂ ಸರಿ, ಇಲ್ಲ ಅಂತಂದರೆ ಹಸಿದು ಮೆಂತ್ಯ ಸೊಪ್ಪು ಬರುತ್ತಲ್ಲ ಅದು ಹಾಕಿದ್ರು ಇನ್ನೂ ತುಂಬಾ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನಾನು ಚಪಾತಿ ಮಾಡಿದೆ. ಒಂದು ಲಾಸ್ಟಿಗೆ ಒಂದು ಚಪಾತಿ ಕ್ರಿಸ್ಪಿಯಾಗಿರುವಂಥ ಚಪಾತಿನ ಕಾಫಿ ಜೊತೆ ತಿನ್ನೋದಕ್ಕೆ ಅಂತ ಹಾಗೆ ಇಟ್ಟಿದ್ದೆ. ಇನ್ನು ನಾನು ಇವತ್ತು ಕಾಫಿ ಎಲ್ಲ ಕುಡ್ದಿರಲಿಲ್ಲ, ಯಾಕೆಂದರೆ ಆವಾಗಲೇ ಡ್ರೈ ಫ್ರೂಟ್ಸ್ ಜ್ಯೂಸ್ ಮಾಡಿದ್ರಿಂದ ನಾನು ಸ್ಮೂತಿ ಥರ ಅದನ್ನು ನಾನು ಕುಡ್ದಿದ್ದೆ. ಅದಕ್ಕೆ ಆಮೇಲೆ ತಿಂಡಿ ತಿಂದ್ಬಿಟ್ಟು ಆಮೇಲೆ ಬೇಕಿದ್ರೆ ಚಪಾತಿ ತಿನ್ನೋಣ ಅಂತ ಹಾಗೆ ಇಟ್ಟಿದ್ದೆ. ಇನ್ನು ಖುಷಿ ಮಗಳು ಆಟ ಆಡ್ತಾಯಿದ್ಲು, ಅವಳಿಗೆ ಈ ಥರ ಟಿ ವಿ ಹಾಕಿ ಕೊಟ್ಬಿಟ್ರೆ ಫುಲ್ ಖುಷಿಯಾಗಿ ಆಟ ಆಡ್ತಿರ್ತಾಳೆ. ರಕ್ಷಿತ್ ಏನೋ ಹೇಳ್ತಾ ಇದ್ದ, ನಾನು ಆವಾಗ ತಾನೇ ಕಿಚನಿಂದ ಹೊರಗಡೆ ಬರ್ತಾ ಇದ್ದೆ, ಅದೇನ್ರ ಬಗ್ಗೆ. ಇನ್ನು ಮಧ್ಯಾಹ್ನ ಸ್ನಾನ ಮಾಡಿಸಿ ಅವಳಿಗೆ ರೆಡಿ ಮಾಡಿ ಕೂರಿಸಿದೆ. ನನ್ನ ಮಗಳು ನೋಡಿ ಆಗಲೇ ಕ್ರೀಮ್ ಯಾವುದೋ ಸಿಕ್ಬಿಟ್ಟಿದೆ, ಅದನ್ನೇ ಎತ್ಕೊಬಂದು ಫುಲ್ಲು ಕ್ರೀಮೆಲ್ಲ ಗೋಡೆಗೆಲ್ಲ ಮೆತ್ತಿ ಅವಳ ಮುಖಕ್ಕೆ, ಕೈಗೆ, ಕಾಲಿಗೆ ಅಲ್ಲಿ ಏನೇನು ಬಾಕ್ಸ್ಗಳು ಸಿಕ್ಕುತ್ತೆ ಎಲ್ಲ ಬಾಕ್ಸ್ಗಳಿಗೂ ಮೆತ್ಬಿಟ್ಟಿದ್ದಾಳೆ. ಇವಾಗ ನೋಡಿ ಏನು ಖುಷಿ ಇದು ಅಂತಂದರೆ ಅವಳ ರಿಯಾಕ್ಷನ್ ಯಾವ ರೀತಿ ಇದೆ ಅಂತ.
ಅವಳ್ದು ಯಪ್ಪ ಫುಲ್ ಇಲ್ಲೋಡಿಲಿ.
ಫುಲ್ ಖಾಲಿ ಮಾಡೋಣ.
ಈ ತಿನ್ನು, ಇನ್ನು ಐತೆ.
ಏ ಖುಷಿಮಾ, ಏನೇ ನಿಂದು ಮಧ್ಯಾಹ್ನ ಲಿಪ್ಸ್ಟಿಕ್ ಆಯ್ತು, ಇವಾಗ ಇದು
ನೆಕ್ಸ್ಟ್ ಇದಕ್ಕೆಲ್ಲ ಬೆತ್ತಿಟ್ಟೊಳ್ಳ ನನ್ನ ಕೈಯೆಲ್ಲ ಆಯ್ತು. ಹಾಯ್ ಮಾಡು, ಹಾಯ್ ಮಾಡು. ತೋ ನೀನು ಹಚ್ಕೊ ಅಂತ ಕೊಡ್ತೀನಿ ಅಂತ ನೋಡಿ.
ಅಲ್ಲಿ ನೋಡು ಪ್ಯಾಂಟ್ ನೋಡು, ಅಲ್ಲಿ ಪ್ಯಾಂಟ್ ಎಲ್ಲ ಆಗೋಗೈತೆ.
ಅಮ್ಮ ಅಮ್ಮಂಗೆ ಕೊಡು, ಅಮ್ಮಂಗೆ ಕೊಡು. ಎದೆ ಮೇಲೆ ಅಮ್ಮಂಗೆ ಹಚ್ಚು, ಅಮ್ಮಂಗೆ ಹಚ್ಚು.
ಏನ್ ಕೊಡ್ಲಿ?
ಒಳ್ಳೆ ಬುದ್ಧಿ ಕಲ್ತಿಲ್ಲ ನೀನು? ನಿಮ್ ಪಪ್ಪ ಒಳ್ಳೆ ಬುದ್ಧಿ ಕಲ್ಸಿಲ್ಲ ನಿಂಗೆ? ಆ ಮುಟ್ಬೇಡ ನೀನ್ ಮಾತ್ರ. ಸೊಟ್ಟೆ ಬಟ್ಟೆ ಕೋಳಿ ಮೊಟ್ಟೆ ಟೂ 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 ಬೇಡ ನಮ್ಗೆ.
ಮುಖ ಕಪ್ ಕಪ್ಪಾಗಿ ಕಪ್ಪಾಗಿ.
ಏಯ್ ಏನ್ ನಿಂದು?
ತಪ್ಪು ಮಾಡಿದಾಳಲ್ಲ, ಏನೇ ಮಾಡಿದ್ರು ಅಳಲ್ಲ, ಕೋಪ ಮಾಡ್ಕೊಳಲ್ಲ.
ಆ ಏನು ಖುಷಿ ನಿಂದು? ಏನಂಗ್ ನೋಡ್ತಾ ಇದೀಯಾ?
ನೆಕ್
ನೆಗ್ತಾ ಇದೀಯಾ?
ಸ್ವೀಟ್ ಇದೆಯಾ? ಸ್ವೀಟ್ ಇದೆಯಾ?
ಅಚ್ಚ ಅಮ್ಮಂಗೆ, ಅಮ್ಮಗಚ್ಚು, ಇಲ್ಲಿ ಕೈಗಚ್ಚು.
ಮಖಕ್ಕೆ ಹಚ್ಚದಂತೆ.
ಇದ್ ಮಧ್ಯಾಹ್ನ ಹಚ್ಕೊಳ್ಳೋದಲ್ವಾ? ನೈಟ್ ಹಚ್ಕೊಳ್ಳೋದು?
ಬೆಳ್ಳೆ.
ಆ ಯಾವಾಗ ಹಚ್ಕೊಳ್ಳೋದಿದ್ನ?
ಹಾ ಸಾಕು.
ಹಾ ಮತ್ತೆ ಸ್ನಾನ ಮಾಡಿಸ್ಬೇಕಾ ನಿನಗೆ ನಾನು? ಇವತ್ತು ಎಷ್ಟನೇ ಸರಿ ಸ್ನಾನ? ಮೂರನೇ ಸರಿ ಸ್ನಾನ ಇವತ್ತು.
ಹ್ಮ್ ಒಂದ್ ಕೈಗೆ ಹಚ್ಚಿ, ಇನ್ನೊಂದ್ ಕೈಗೆ ಹಚ್ಚಿ. ಇಲ್ಲ ನೋಡಿ,
ಹಿಂಗೆ ನೀನ್ ನಿಮ್ಮ ಅಪ್ಪ ಬರೋವರೆಗೂ ಹಿಂಗೆ ಇರು, ಹಿಂಗೆ ಇರು ಆಯ್ತಾ? ನನ್ಗೆ ಹಚ್ಕೊಂಡಿರೋ ಪ್ರಾಬ್ಲಮ್ ಇಲ್ಲ, ಇದನ್ನೆಲ್ಲ ಹೆಂಗ್ ಒರ್ಸೋದು ಅಂತ ಪ್ರಾಬ್ಲಮ್ಮು.
ಹಿಡ್ಕೊಳ್ಳಿ, ವರ್ಷಣ ಇಟ್ಕೊಳ್ಳಿ.
ನನಗೆ ಮಸಾಜ್ ಮಾಡ್ತಾ ಇದ್ದೆ.
ನೋ ನೀನು ನಾನು ನೀನು ಗಲೀಜ್.
ಹೇಳಿದ ಮಾತೇ ಕೇಳಲ್ಲ ನನ್ನ ಮಗಳು.
ನೋ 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 ಇರು ಇರು.
ಬಿಡಲ್ಲ, ಇವನು ಏನೇನೋ ಮಾಡಕ್ ಹೋಗ್ತಾನೆ.
ಮಾಡೋದ್ ಮಾಡ್ಕೊಂಡಳು, ದಾಡಿ ನೀಟ ಮಾಡ್ಕೊಂಡ.
ಹ್ಮ್
ಆ ಮಕ್ಕಕ್ಕೆ ಇನ್ನೂ ಹಚ್ಕೊಂಡು.
ಓಕೆ, ಇಲ್ಲಿ ಬೇಳೆ ಸಾರಿಗೆ ಇಟ್ಟಿದ್ದೀನಿ, ಮೂಲಂಗಿ ಬೇಳೆ. ಇಲ್ಲಿ ರೈಸ್ಗೆ ಇಟ್ಟಿದ್ದೀನಿ, ಇಲ್ಲಿ ಚಿಕನ್ ಸಾರು ಮಾಡಿದ್ವಿ, ಅದಿದೆ. ಹಿಂಗೆ ಅಡುಗೆ ಅಡುಗೆಗೆ ಇಡ್ತಾ ಇದ್ದೀನಿ ನಾನು. ಅಲ್ಲಿ ಬೇಳೆ ಸಾರು ಮಾಡೋಣ ಇರು ಅಂದ್ಬಿಟ್ಟು ಸೋಮ್ಗೆ. ಅಷ್ಟು ಬೇಗ ಇಷ್ಟ ಅವಾಂತರ ಮಾಡೋಳೆ ನನ್ನ ಮಗಳು. ನಾನು ಟಿ ವಿ ನೋಡ್ತಾಳೆ, ಟಿ ವಿ ನೋಡ್ತಾಳೆ, ಸುಮ್ಮನಿದ್ದೀನಿ. ನಮ್ಮ ಈ ಅಣ್ಣ ಆರಾಮಾಗಿ ಮಲ್ಕೊಂಡವನೆ. ಇಲ್ಲೆಲ್ಲ ನಮ್ಮ ಅಕ್ಕ ಫುಲ್ಲು ಇಲ್ಲಿ. ಏ ಖುಷಿ,
ಟೈಗರ್ ಇವಾಗ ಇಲ್ಲಿ ಹಿಂಗ್ ಎರಡು ಹಿಂಗ್ ರೆಡ್ ಕಲರ್ ಮಾಡಿದ್ರೆ ಟೈಗರ್.
ಹಾ ಹಾ ನೀನ್ ಮಾಡಿದ್ರೆ ಅದೆಲ್ಲ ಅಳು ಬರುತ್ತೆ, ಅವಳೇ ಮಾಡ್ಕೊಂಡ್ರೆ ಏನು ಅಳು ಬರಲ್ಲ. ಕನ್ನಡಿ ತೋರ್ಸು ಒಂದ್ಸರಿ, ಮಿರರಲ್ಲಿ ಅವಳು ಫೇಸ್ ತೋರ್ಸು, ಫೇಸಲ್ಲಿ ತೋರ್ಸು ಅವಳಿಗೆ ಒಂದ್ಸರಿ. ಲೈಟ್ ಆನ್ ಮಾಡಿ ತೋರ್ಸು. ಹೆಂಗ್ ಕಾಣಿಸ್ತಿದ್ಯಾ ಖುಷಿ?
ಈ ಹೇಳ್ತೀರ ಅಲ್ಲಿ ಮಿರರ್ ಮಿರರ್ ಅಂತ ಮಿರರ್ ಅಂತ.
ಹಾ ಹೆಂಗ್ ಕಾಣಿಸ್ತಿದ್ಯಾ? ಭೂತ ಭೂತ ಗುಮ್ಮ. ಯಪ್ಪಾ ಬಿಡ, ವೈಪ್ಸ್ ತಗೊಂಡು ಒರ್ಸು ಎಲ್ಲ ನೀಟಾಗಿ.
ಗುಮ್ಮ
ಬಿಡು ಬಿಡು ಬಿಡಪ್ಪ ಬಿಡು
ಕಿರ್ಚ್ಬೇಡ, ನೀ ಮಾಡ್ಕೊಂಡಿರೋದು ನೀನು, ಎಲ್ರು ತಿನ್ಬೇಡ.
ಬಿಡು. ಇನ್ನು ಇದಾದಮೇಲೆ ರಿಷಿ ಬಂದಿದ್ದ. ಆ ರಿಷಿ ಏನೋ ಕೆಲಸ ಇದೆ ಅಂತ ಹೇಳ್ಕೊಂಡು ಬಂದಿದ್ದ ದಿಢೀರಂತ. ಬಂದು ಒಂದು ಎರಡು ದಿನ ಇದ್ಬಿಟ್ಟು ವಾಪಸ್ ಹೊರಟ್ಬಿಟ್ಟ. ಇರುವಾಗಂತೂ ವೀಡಿಯೋ ಮಾಡೋಕ್ಕಾಗಲಿಲ್ಲ, ಹೊರಡ್ಬೇಕಾದ್ರೆ ಒಂದು ಚಿಕ್ಕ ಕ್ಲಿಪ್ಪಿಂಗ್ ತೊಗೊಂಡಿದ್ದಷ್ಟೇ. ಇನ್ನು ಹಾಸ್ಪಿಟ್ಲಿಗೆ ಹೊರಡ್ತಾ ಇದ್ದೀವಿ ನಾವು ಇದಾದಮೇಲೆ. ಯಾಕೋ ನನಗೊಂದು ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು. ಸೋಮ್ಗೂ ಕೂಡ ಒಂದು ಸ್ವಲ್ಪ ಹುಷಾರಿರ್ಲಿಲ್ಲ ಅಂತ ಹೇಳ್ತಾಯಿದ್ರು ಅಂದ್ಬಿಟ್ಟು ಇವಾಗ ಹಾಸ್ಪಿಟ್ಲಿಗೆ ಹೊರಟ್ವಿ. ಹ್ಞೂ ಹ್ಞೂ ಹಾಯ್ ಖುಷಿ, ಹಾಯ್ ಖುಷಿ.
ಬಾಯ್ ಮಾಡು ಅಮ್ಮಗೆ, ಹೋಗೋಣ.
ಆಫ್ ಮಾಡಿ ಟಿ ಫೋ ಇದು ಆಫ್ ಮಾಡಿ, ಗಾಡಿ ಆಫ್ ಮಾಡಿ. ಗಾಡಿ.
ಬಾಯ್ ಮಾಡಿ, ಬಾಯ್ ಅಮ್ಮ.
ಹಾಯ್, ಎಲ್ಲಿ ಹೋಗ್ತಾ ಇದ್ದೀರಾ? ಎಲ್ಲಿ ಹೋಗ್ತಾ ಇದ್ದೀರಾ? ಎಲ್ಲಿ ಹೋಗ್ತಾ ಇದೆಯಪ್ಪ? ಹೌದು, ನಮ್ಮದು ಬೋರ್ಡು, ವೆಹಿಕಲ್ ಬೋರ್ಡ್ ಬಂದಿದೆ. ಏನಂತ ಬಂದಿದೆ ನೋಡಿ, K A zero four K S zero four zero five. ಅಂದರೆ K zero four Khushi Som zero four zero five four plus one five ಎಂತ ಖುಷಿ ಹುಟ್ಟಿದ ಡೇಟ್ ಇದು ಫೋರ್ ಒನ್ ಫೈವ್ ಖುಷಿ ಹುಟ್ಟಿದ ಡೇಟ್ ಫ್ರೆಂಡ್ಸ್. ನೋಡಿ, ಅಪ್ಪ ಮಗಳು ಮಾತ್ರ ಬಂದಿದೆ, ಕೆ ಎಸ್ ಖುಷಿ ಸೋಮ್. ನಾನು ನನ್ನ ಮಗ ಇಲ್ವೇ ಇಲ್ಲ ಇದರಲ್ಲಿ.
ಆರನ್ ಮಾಡು, ಆರನ್ ಮಾಡು, ಆರನ್ ಮಾಡು, ಆರನ್ ಮಾಡಿದೀಯಾ?
ಹಿಂದೆ ಕೂತಾಳಣ ನಾವು, ಹಿಂದೆ ಕೂತಾಳಣ ಖುಷಿಮಾ. ಬಿಡಿ ಬಿಡಿ, ಹಿಂದೆ ಕೂರ್ಸ್ಕೋತೀನಿ ನಾನು. ನೇಲ್ ಪಾಲಿಶ್ ಎಲ್ಲ ಹಚ್ಕೊಂಡವಳು ನನ್ನ ಮಗಳಲ್ಲಿ ನೋಡಿ ಕಾಲ್ಗೆ. ಅದು ಸ್ನಾನ ಮಾಡಬೇಕು ಹೋಗ್ಲೇ ಇಲ್ಲ, ನೇಲ್ ಪಾಲಿಶ್ ರಿಮೂವರಿಂದ ಇದು ಮಾಡಬೇಕು. ಹೇಗಿದೆ ನಂಬರ್? ಅಪ್ಪ ಮಗಳು.
ಕೋಇನ್ಸಿಡೆನ್ಸ್.
ಹಾಂ, ನಮಗೆ ಗೊತ್ತಿಲ್ಲ ಆ ಥರ ಬರುತ್ತೆ ಅಂತ. ಸೂಪರ್ ಆಗಿದೆ. K S zero four zero one. ಈಗ ಹಾಸ್ಪಿಟಲ್ಗೆ ಹೋಗ್ತಾ ಇದ್ದೀವಿ. ಹ್ಞೂ ನಾನು ಓಡಿಸ್ತೀನಿ ಅಂದರೆ ಬೇಡ, ನಾನು ಓಡಿಸ್ತೀನಿ ನಮ್ಮ ತಾಯಿ ಅಂತಾರೆ. ನಾನು ಅಂದ್ಕೊಂಡು ಹೋದೆ, ನನ್ನ ನಾನು ನಾನು ಅಂದ್ಕೊಂಡೋಗಿದ್ದು ಸೌಮ್ಯ ಯಾಕೋ ಸ್ವಲ್ಪ ಎದೆ ನೋವ್ತದೆ ಎದೆ ನೋವ್ತದೆ ಅಂತ ಹೇಳ್ತಾಯಿದ್ರು. ಅದಕ್ಕೆ ಹಾಸ್ಪಿಟ್ಲಿಗೆ ಅವ್ರಿಗೆ ಚೆಕಪ್ ಮಾಡ್ಸೋ ಥರ ನನಗೆ ಅಂತ ಕರ್ಕೊಂಡೋಗಿ ಅವ್ರಿಗೆ ಚೆಕಪ್ ಮಾಡ್ಸೋಣ ಅಂತ ಹೋದರೆ ಅಲ್ಲಿ ಹೋದರೆ ಉಲ್ಟಾ ಆಗೋಯ್ತು. ಅವರು ನನಗೆ ತೋರಿಸ್ಬೇಕು ಅಂತ ಕರ್ಕೊಂಡೋಗಿದ್ದಾರೆ, ನಾನು ಅವ್ರಿಗೆ ತೋರಿಸ್ಬೇಕು ಅಂತ ಕರ್ಕೊಂಡೋಗಿದ್ದೀನಿ. ಆಮೇಲೆ ನೋಡ್ರಿ ಎಲ್ಲ ಉಲ್ಟಾ ಪುಲ್ಟಾಗಿ ಸರಿ ನನಗೆ ತೋರಿಸೋ ಥರ ಆಯಿತು. ಆಮೇಲೆ ಜೊತೆಗೆ ಖುಷಿಗೂ ಕೂಡ ಹಾಗೆ ಒಂದು ಸ್ವಲ್ಪ ತೋರಿಸೋಣ ಅಂತ ಹೇಳ್ಕೊಂಡು ಹಾಗೇನೆ ಸ್ವಲ್ಪ ಡಾಕ್ಟ್ರ್ ಡಾಕ್ಟ್ರ್ ಇದ್ದರು ಖುಷಿಗೆ. ಇಲ್ಲಿ ನಾರ್ಮಲಾಗಿ ನಾವು ಕ್ಲೌಡ್ ನೈನಲ್ಲಿ ಯಾವಾಗಲೂ ಹಾಸ್ಪಿಟಲ್ಗೆ ತೋರಿಸೋದು, ವ್ಯಾಕ್ಸಿನೇಷನ್ ಎಲ್ಲ ಇದ್ದರೆ ಎಮರ್ಜೆನ್ಸಿ ಅನ್ನುವಾಗ ಇಲ್ಲಿ ಹಾಸ್ಪಿಟಲ್ಗೆ ಬಂದ್ಬಿಟ್ಟು ಚೆಕಪ್ ಮಾಡಿಸ್ತೀವಿ. ಸೊ ರೋಶ್ನಿ ಅಂದ್ಬಿಟ್ಟು ಚೆನ್ನಾಗಿದ್ದಾರೆ ಇಲ್ಲಿ ಹಾಸ್ಪಿಟಲಲ್ಲಿ, ನೋಡ್ತಾರೆ.
ಸರಿ ಅಂದ್ಬಿಟ್ಟು ಇವಾಗ ಅವ್ರಿಗೆ ಚೆಕಪ್ ಮಾಡಿಸ್ಕೊಂಡು ಇದು ಮಾಡಿದ್ವಿ. ಖುಷಿಮಾನ್ ಹಿಡಿಯೋದು ತುಂಬ ಕಷ್ಟ ಇಲ್ಲಿ ಬಂದಾಗ. ನಡೀರಿ ಅಲ್ಲಿ ಹೋಗೋಣ, ಕರ್ಕೊಂಡು ನಡೀರಿ, ಇಲ್ಲಿ ಕರ್ಕೊಂಡು ನಡೀರಿ ಅಂತೆಲ್ಲ ಹೇಳ್ತಾನೆ ಇರ್ತಾರೆ, ಹೇಳ್ತಾನೆ ಇರ್ತಾಳೆ. ಸೊ ಇನ್ನು ಕರ್ಕೊಂಡು ಸೋಮ್ಗೆ ಆದರೂ ತೋರಿಸ್ಕೊಳ್ಳಿ ಅಂದೆ, ಇಲ್ಲ ನಂಗೆ ಇಲ್ಲಿ ಇವಾಗ ಬೇಡ, ನಾನು ತೋರಿಸ್ಕೋತೀನಿ, ಫಸ್ಟು ನೀನು ಚೆಕಪ್ ಮಾಡಿಸ್ಕೊ ಅಂತ ಹೇಳಿದ್ರು. ಸೊ ಚೆಕಪ್ ಮಾಡಿಕೊಂಡು ಎದುರುಗಡೆನೇ ಆಪೋಸಿಟಲ್ಲಿ ಒಂದು ಬೇಕ್ರಿ ಇತ್ತು, ಆಪೋಸಿಟೇ ಬೇಕ್ರಿ ಇತ್ತು. ಸೊ ಬ್ರೆಡ್ಡು ಏನಾದರೂ ಇಲ್ಲ ಖುಷಿಗೆ ಒಂದು ಸ್ವಲ್ಪ ಪ್ಲಮ್ ಕೇಕೆಲ್ಲ ಇಷ್ಟಪಡ್ತಾಳೆ ತಿನ್ನೋದಕ್ಕೆ. ಈ ಸ್ನ್ಯಾಕ್ಸ್ ಥರ ಏನಾದ್ರು ಕೊಟ್ಟರೆ ಅವಳಿಗೆ ಇಷ್ಟ, ಆದ್ದರಿಂದ ಅದನ್ನು ತಗೊಳ್ಳೋಣ ಅಂತ ಹೇಳ್ಕೊಂಡು ತಗೊಂಡು.
ನಾನು ಓಡಿಸ್ತೀನಿ ಅಂದ್ರೆ ನಮ್ಮ ಯಜಮಾನ್ರು ಬಿಡೋದೇ ಇಲ್ಲ ಫ್ರೆಂಡ್ಸ್.
ಹಂಗಲ್ಲ, ಇವಾಗ ಟ್ರಾಫಿಕ್ ಜಾಸ್ತಿ ಇರುತ್ತೆ,
ಕುತ್ಕೊಳ್ಳಿ ಹಿಂದೆ ಅಂತ ಅಂದ್ರೆ ಕೂತ್ಕೊಂತ ಇಲ್ಲ.
ಟ್ರಾಫಿಕ್ ಜಾಸ್ತಿ ಇರುತ್ತೆ, ಹುಷಾರ್ ಬೇರೆ ಇಲ್ಲ ನಿನ್ಗೆ.
ಆಕ್ಚುಲಿ ನಂಗೆ ಹುಷಾರಿರ್ಲಿಲ್ಲ, ಒಂದ್ ಸ್ವಲ್ಪ ಹೊಟ್ಟೆ ಹತ್ರ ಫೀಲ್ ಆಗ್ತಾ ಇತ್ತು.
ಹ್ಮ್ ಅದಕ್ಕೆ ಯಾಕೆ
ಅದಕ್ಕೆ ಹ್ಮ್ ನಾನು ಖುಷಿ ಇಬ್ರು ಹಾಸ್ಪಿಟಲ್ ಬಂದ್ವಿ. ಖುಷಿಗೆ ಒಂಚೂರು ಹಾಗೆ ತೋರ್ಸೋಣ ಅಂತ ಹೇಳಿ. ಹ್ಮ್ ಓಕೆ, ಏನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿದ್ರು. ಮೆಡಿಸನ್ ಕೊಟ್ಟಿದ್ದಾರೆ, ವಿಟಮಿನ್ ಅದು ತಗೊಂಡು ಇವಾಗ ಹೋಗ್ತಾ ಇದೀವಿ. ಯಜಮಾನ್ರು ಗಾಡಿ ಓಡಿಸ್ತಾರೆ. ಚೆನ್ನಾಗಿದೆ, ತಂಪು ಗಾಳಿ, ಸೆಕೆ, ಅಬ್ಬಬ್ಬಬ್ಬ ಸೆಕೆಗೂ ತಣ್ಣ ಗಾಳಿ ಬೀಸ್ತಾ ಇದೆ. ಸಂಜೆ ಹೊತ್ತಲ್ವಾ, ಆಗ್ಲೇ ಟೈಮ್ ಆರು ಮುಕ್ಕಾಲು. ಅದಕ್ಕೆ ಒಂಚೂರು ಇಲ್ಲಿ ಸೈಡ್ ಕೂತ್ಕೊಳ್ಳೋದು.
ಇಷ್ಟೊತ್ತಲ್ಲಿ ವಾಕ್ ಬಂದ್ರೆ ಚೆನ್ನಾಗಿತ್ತು, ಬ್ರೀಸ್ ತಣ್ಣ ಗಾಳಿ ಬೀಸ್ತಾ ಇತ್ತು.
ವಾಕ್ ಇಷ್ಟೊತ್ತಲ್ಲಿ ಬರ್ಬೋದು, ಆರಾಮಾಗಿ ಅನ್ಸುತ್ತೆ. ನಮ್ ಜೊತೆ ಯಾರು ಇಲ್ಲ ಪಾರ್ಟ್ನರ್ ಎಲ್ಲಿ ವಾಕ್ ಹೋಗೋದಕ್ಕೆ, ಅದಕ್ಕೆ ಬರಲ್ಲ. ಆಯ್ತಾ?
ಮಾಡ್ಕೋಬೇಕು ಅಪಾರ್ಟ್ಮೆಂಟ್, ನಾಲ್ಕು ಫ್ರೆಂಡ್ ಮಾಡ್ಕೋಬೇಕು.
ಹ್ಮ್ ಇವ್ರು ನನ್ ಇವ್ರಿಗೆ ತೋರ್ಸ್ತೀನಿ ಅಂತ ಹೇಳ್ಕೊಂಡು ನನಗ್ ತೋರ್ಸಕ್ ಬಂದಿದ್ದಾರೆ. ಹೆಂಗಿದ್ದಾರೆ ನೋಡಿ. ನಾ ಇಬ್ರಿಗೂ ತೋರ್ಸೋಣ ಅಂತ ಹೇಳ್ಕೊಂಡ್ ಬಂದ್ಬಿಟ್ಟು ಇವಾಗ ನಾನು ಒಬ್ಳಿಗೆ ತೋರ್ಸಿದ್ರು, ಖುಷಿಗ್ ತೋರ್ಸಿದ್ರು. ಅವ್ರು ತೋರ್ಸ್ಕೊಳ್ಳೇ ಇಲ್ಲ, ಅವ್ರು ತೋರ್ಸ್ಕೊತಾರಂತೆ, ಅವ್ರಿಗೆ ಗೊತ್ತಂತೆ. ಓಕೆ, ಇವಾಗ ಇಲ್ಲಿ ಎಳ್ನೀರ್ ತಗೊಳ್ಳೋಣ.
ಇನ್ನು ಇವಾಗ ಬೇಸಿಗೆಗಾಲ ಆಗಿರೋದ್ರಿಂದ ಏನಾದ್ರು ಜ್ಯೂಸು, ಎಳ್ನೀರು ಈ ಥರ ಕುಡಿತಾನೆ ಇರಬೇಕು. ಸೊ ಡಿಹೈಡ್ರೇಟ್ ಆಗಬಾರ್ದು ಅಂತ ಖುಷಿಗೂ ಅಷ್ಟೇ ಮನೆಯಲ್ಲಿ ತಂದು ಎಳ್ನೀರು ಇಡ್ತಾ ಇರ್ತಾರೆ. ಸೊ ಒಂದು ಒಂದು ಎರಡು ಎಳ್ನೀರು ಕುಡಿದು ಎರಡು ಎಳ್ನೀರು ಪಾರ್ಸೆಲ್ ತೊಗೊಂಡು ಮನೆಗೆ ಹೊರಟ್ವಿ ಫ್ರೆಂಡ್ಸ್. ಆ್ಯಂಡ್ ಇದಾಗಿತ್ತು ಒಂದು ಮೂರ್ನಾಲ್ಕು ದಿನದ ವ್ಲಾಗ್ ಅಂತಲೇ ಹೇಳ್ತೀನಿ. ಚಿಕ್ಕ ಚಿಕ್ಕ ಒಂದು ಕ್ಲಿಪ್ಪಿಂಗ್ನ ತೊಗೊಂಡಿದ್ದನ್ನ ಒಂದೇ ವ್ಲಾಗಲ್ಲಿ ಶೇರ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇವತ್ತಿನ ವ್ಲಾಗ್ ಇಷ್ಟ ಆದರೆ ಒಂದು ಲೈಕ್ ಇರಲಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇನ್ನೊಂದು ಹೊಸ ವ್ಲಾಗ್ನೊಂದಿಗೆ ಸಿಗ್ತೀನಿ. Thank you for watching. Bye.